ಇಲ್ಲಿ ಕಾಲಿಗೆ ಆಗುವಂಥ ಗಾಯ ನೆಲ ನೋಡ್ಕೊಂಡು ಹೋಗು ಅನ್ನುವಂಥ ಪಾಠವನ್ನು ಕಲಿಸಿದ್ರೆ, ಮನಸ್ಸಿಗೆ ಆಗುವಂಥ ಗಾಯ ಮತ್ತೆ ಯಾರನ್ನೂ ಅತಿಯಾಗಿ ನಂಬಬೇಡ ಮನಸ್ಸೆ ಅನ್ನುವಂಥ ಪಾಠವನ್ನು ಕಲಿಸುತ್ತೆ. ಇದರ ಅರ್ಥ ಇಷ್ಟೇ ಸ್ನೇಹಿತರೆ, ಹೆಂಗೆ ನಾವು ಒಂದು ಸಲ ಎಡವಿದ ಮೇಲೆ ಮುಂದೆಜ್ಜೆ ಇಡಬೇಕಾದ್ರೆ ಎಷ್ಟು ಎಚ್ಚರಿಕೆಯಿಂದ ನೆಲ ನೋಡ್ಕೊಂಡು ಇಡ್ತೀವೋ, ಅದೇ ರೀತಿ ಒಂದು ಸಲ ಜೀವನದಲ್ಲಿ ಮೋಸ ಹೋದ್ಮೇಲೆ ಮತ್ತೆ ಯಾರನ್ನಾದ್ರೂ ನಂಬೋ ಮುಂಚೆ ಹತ್ತು ಸಲ ಯೋಚನೆ ಮಾಡಿ ಅವರು ಒಳ್ಳೆಯವರ ಕೆಟ್ಟವರ ಅಂತ ಯೋಚನೆ ಮಾಡಿ ನಂಬಬೇಕಾಗತ್ತೆ. ಇಲ್ಲವಾದಲ್ಲಿ ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ನೀವು ಎಲ್ಲಿವರೆಗೂ ಬದುಕಿರ್ತೀರೋ ಅಲ್ಲಿವರೆಗೂ ಮತ್ತೊಬ್ಬರನ್ನ ನಂಬ್ತಾನೆ ಇರ್ತೀರಾ, ಮೋಸ ಹೋಗ್ತಾನೆ ಇರ್ತೀರಾ, ಮತ್ತೊಬ್ಬರನ್ನ ನಂಬ್ತಾನೆ ಇರ್ತೀರಾ, ಮೋಸ ಹೋಗ್ತಾನೆ ಇರ್ತೀರಾ, ಕಣ್ಣೀರು ಹಾಕ್ತಾನೆ ಇರ್ತೀರಾ. ನಾನು ಹೇಳೋದಿಷ್ಟೇ, ಯಾಕೆ ನಿಮಗೆ ಮನಸ್ಸಿಲ್ವಾ? ನೀವು ನಗೋದು ಬೇಡವಾ? ಟೈಮ್ ಸರಿಯಾಗಿ ಊಟ ತಿಂಡಿನೂ ಮಾಡ್ತಾ ಇಲ್ಲ ಅಲ್ರಿ ನೀವು. ಎಷ್ಟು ಕಣ್ಣೀರು ಹಾಕ್ತಾ ಇದ್ದೀರಾ, ಎಷ್ಟು ನೋವಿಗೆ ಒಳಗಾಗ್ತಿದ್ದೀರಾ. ಇದೆಲ್ಲಕ್ಕೂ ಕಾರಣ ಏನು ಹೇಳಿ? ನಿಮ್ಮ ಒಳ್ಳೆತನ ಮತ್ತು ನಂಬಿಕೆ. ಅತಿಯಾದ ನಂಬಿಕೆನ ಎಲ್ಲರ ಮೇಲೆ ಇಟ್ಕೊಂಡು ಹೋಗ್ತಾ ಇದ್ದೀರಾ. ಬೇಕಾ ಇದು? ಬೇಡ. ಒಂದು ಸಲ ಮೋಸ ಹೋದ್ಮೇಲೆ ನಾವು ಹುಷಾರಾಗಬೇಕಾಗತ್ತೆ. ದೇವ್ರು ಅದನ್ನೇ ಮಾಡೋದು. ಒಂದು ಸಲ ಮುಳ್ಳು ಚುಚ್ಚಿದ ಮೇಲೆ ನಾವು ಹುಷಾರಾಗಿ ಹೆಜ್ಜೆನ ಇಡಬೇಕಾಗತ್ತೆ. ಒಂದು ಸಲ ಕಾಲಿಗೆ ಮುಳ್ಳು ಚುಚ್ಚಿದ ಮೇಲೆ ಹುಷಾರಾಗಿ ಹೆಜ್ಜೆ ಇಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ, ನೀವು ಯಾವತ್ತೋ ಒಂದಿನ ಆಕಾಶ ನೋಡ್ಕೊಂಡು ರೋಡಲ್ಲಿ ಹೋಗ್ತಾ ಇರ್ತೀರಾ. ಒಂದು ಮುಳ್ಳು ತುಳಿದ ಮೇಲೆ ನೆಕ್ಸ್ಟ್ ನೀವು ಆ ಮುಳ್ಳು ಚುಚ್ಚಿರುತ್ತಲ್ಲ, ನೋವಿಗಾದರೂ ಕೂಡ ನೆಕ್ಸ್ಟ್ ನೆಲ ನೋಡ್ಕೊಂಡು ಹೋಗ್ತೀರಾ. ಈ ನಾನೇ ಬಂದು ಆಕಾಶ ನೋಡಿದ್ರು ನೋಡಲ್ಲ, ಅಪ್ಪ ಮುಳ್ಳು ಚುಚ್ಚುತ್ತೆ ಅಂತ. ಮತ್ತು ಇದು ಜೀವನದಲ್ಲಿ ಇದನ್ನ ಯಾಕೆ ಮಾಡ್ತಾ ಇದ್ದೀರಾ? ಪದೇ ಪದೇ ನಂಬೋದು, ಮೋಸ ಹೋಗೋದು, ಕಣ್ಣೀರಿಗೆ ಗುರಿ ಆಗೋದು. ಅವ್ರ ಪಾಡಿಗೆ ಅವರು ಬಿರಿಯಾನಿ ಪರಿಯಾಣಿ ತಿನ್ಕೊಂಡು ಚೆನ್ನಾಗವ್ರೆ, ಆದರೆ ನೀವು ನೆಮ್ಮದಿನ ಹಾಳು ಮಾಡ್ಕೋತಾ ಇದ್ದೀರಾ. ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬಾ ಅಂದರೆ ತುಂಬಾ ನರಕವನ್ನು, ಹಿಂಸೆನ ನಿಮ್ಮೊಳಗೆ ನೀವು ಪಡ್ತಾ ಇದ್ದೀರಾ. ಆದರೆ ಇನ್ನು ಮೇಲೆ ಹಂಗೆ ಆಗಬಾರ್ದು. ನಿಮಗೊಂದು ಜೀವನ ಇದೆ, ನೀವು ನಗ್ನಾಗ್ತಾ ಇರಬೇಕು. ಸಾಕು, ಇಷ್ಟು ದಿನ ಅವ್ರು ಚೆನ್ನಾಗಿರಲಿ ಇವ್ರು ಚೆನ್ನಾಗಿರಲಿ ಅಂತ ಕಣ್ಣೀರು ಹಾಕಿದ್ದು ಸಾಕು. ಎಲ್ಲವನ್ನು ಅವ್ರಿಗೆ ತ್ಯಾಗ ಮಾಡಿ ಕೊನೆಗೆ ಮೋಸ ಹೋಗಿ ನಿಮ್ಮನ್ನು ಕಾಲು ಕಸವಾಗಿ ನೋಡ್ತಾ ಇದ್ದಾರೆ ಅವರು. ಅದನ್ನು ಅರ್ಥ ಮಾಡ್ಕೊಳ್ಳಿ. ಆದರೆ ಅಂಥವ್ರ ಪ್ರೀತಿನ ಇನ್ನೂರ್ಗೂ ಬಯಸ್ತಾ ಇದ್ದೀರಾ ನೀವು. ಅದು ನಿಮಗೆ ಏನು ಹೇಳ್ಬೇಕಂತ ನನಗೆ ಗೊತ್ತಿಲ್ಲ, ಬಟ್ ಮನಸಾರೆ ಇಷ್ಟಪಟ್ಟಿರ್ತೀರ ಕೆಲವರು, ಅದನ್ನು ತಪ್ಪು ಅಂತ ನಾನು ಹೇಳಲ್ಲ. ಆದರೆ ನಾನು ಹೇಳೋದೇನಂತ ಅಂದರೆ, ನಿಮ್ಮ ತನವನ್ನೇ ನೀವು ಕಳ್ಕೊಳ್ಳುವಷ್ಟು ಮತ್ತೊಬ್ಬರ ಮೇಲೆ ನಂಬಿಕೆ ಬೇಕಾ? ಮೋಸ ಹೋಗುವಷ್ಟು ನಂಬಿಕೆ ಬೇಕಾ? ಅವರು ಮೋಸಗಾರರು ಅಂತ ಗೊತ್ತಾದ ಮೇಲೂ ಕೂಡ ಅವ್ರ ಪ್ರೀತಿನ ಬಯಸ್ಬೇಕಾ ನೀವು? ಒಂದು ವೇಳೆ ಅವ್ರು ಸಿಕ್ಕರೂ ಕೂಡ ನಿಮ್ಮನ್ನು ಚೆನ್ನಾಗಿ ನೋಡ್ಕೋತಾರಾ? ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಇರೋದು ಒಂದು ಜೀವನ. ತುಂಬಾ ನೀವು ಹೆಂಗಂದರೆ ಜೀವನನ ತುಂಬ ಹಾಳು ಮಾಡ್ಕೋತಾ ಇದ್ದೀರಾ. ಅದು ಬಿಟ್ಟರೆ ಬೇರೆ ಪ್ರಪಂಚನೇ ಇಲ್ಲ ಅನ್ನೋ ರೀತಿ ಹೋಗ್ತಾ ಇದ್ದೀರಾ. ಆದರೆ ಖಂಡಿತವಾಗ್ಲೂ ಹೇಳ್ತೀನಿ, ಅದನ್ನು ಬಿಟ್ಟು ಸೈಡಿಗೆ ಬಂದರೆ ನಿಮ್ಮ ಪ್ರಪಂಚ ತುಂಬ ಅದ್ಭುತವಾಗಿರುತ್ತೆ ನಿಮ್ಮ ಜೀವನ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಎಷ್ಟು ನೀವು ಕಣ್ಣೀರು ಹಾಕ್ತಾ ಇದ್ದೀರಲ್ಲ, ಅದ್ರ ಬೆಲೆ ಕೂಡ ದೇವ್ರವ್ರಿಗೆ ಉತ್ತರ ಕೊಡ್ತಾನೆ. ನೋಡಿ, ನನ್ನ ಕುಟುಂಬದಲ್ಲಿ ನೀವೊಬ್ಬರು, ನೀವು ಕೂಡ ಚೆನ್ನಾಗಿರ್ಬೇಕಂತ ನಾನು ಹೇಳ್ತಾ ಇದ್ದೀನಿ. ನನಗೇನೋ ಈ ವಿಡಿಯೋ ವೈರಲ್ ಆಗಬೇಕು, ಅದಾಗಬೇಕು ಎಂಥದ್ದು ನನಗೆ ಆಸೆ ಇಲ್ಲ. ನಾನು ಹೇಳೋದು ಒಂದೇ, ನೀವು ಚೆನ್ನಾಗಿರಿ. ಎಷ್ಟೋ ಮುಗ್ಧ ಮನಸ್ಸುಗಳು ಸರಿಯಾಗಿ ಟೈಮ್ ಟು ಟೈಮ್ ಊಟ ತಿಂಡಿ ಮಾಡ್ತಾ ಇಲ್ಲ. ನಾನು ನಿಜವಾಗ್ಲೂ ಇದ್ರ ಬಗ್ಗೆ ತುಂಬ ಹೇಳೋದು ಅದೇ ಕಾರಣಕ್ಕೆ. ಟೈಮ್ ಟು ಟೈಮ್ ಊಟ ತಿಂಡಿ ಮಾಡ್ತಾ ಇಲ್ಲ, ಮಾಡಬೇಕಲ್ಲ ಅಂತ ಮಾಡ್ತಾ ಇದ್ದೀರಾ, ಜೀವಂತ ಶವವಾಗಿ ಬದುಕ್ತಾ ಇದ್ದೀರಾ. ಯಾಕೆ ನೀವು ನಗ್ನಾಗ್ತಾ ಇರೋದು ಬೇಡವಾ? ಖಂಡಿತವಾಗ್ಲೂ ನೀವು ನಗ್ನಾಗ್ತಾ ಇರ್ಬೇಕು, ನಾನು ಸಹಿಸಲ್ಲ. ಸಾಕು, ಇಷ್ಟು ದಿನ ಕಂಡೋರ್ನ ನಂಬಿದ್ದು ಸಾಕು, ಕಂಡೋರ್ಗೋಸ್ಕರ ಯೋಚನೆ ಮಾಡ್ಕೊಂಡು ಕಣ್ಣೀರು ಹಾಕಿದ್ದು ಸಾಕು. ಮೋಸನೇ ಹೋಗ್ತಾ ಇರ್ತೀರಾ ಜೀವನ ಪೂರ್ತಿ.
ಯಾಕೆ ನೀವು ನಗೋದು ಬೇಡವಾ? ನನಗೆ ನೀವು ನಗ್ನಾಗ್ತಾ ಇರ್ಬೇಕಷ್ಟೇ, ಬೇರೆಯವ್ರ ಬಗ್ಗೆ ನನಗೆ ಬೇಕಾಗಿಲ್ಲ. ಇನ್ಮೇಲೆ ನೀವು ನಗ್ನಾಗ್ತಾ ಇರ್ತೀರ ಅಂತ ತುಂಬಾ ನಂಬಿದ್ದೀನಿ ನಾನು. ದಯವಿಟ್ಟು ಕೂಡ ನನಗೋಸ್ಕರ ನಗ್ನಾಗ್ತಾ ಇರಿ. ಅದೆಲ್ಲವನ್ನು ಬಿಡಿ, ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ ಕಣ್ರಿ ನಿಮ್ಮ ಜೀವನ. ಬಟ್ ಏನಾಗಿದೆ ಅಂದರೆ ಎಲ್ಲರೂ ನಂಬ್ತಾ ಹೋಗ್ತಾ ಇದ್ದೀರಾ. ನಂಬಿಕೆ, ಅತಿಯಾದ ನಂಬಿಕೆ ಒಳ್ಳೇದಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಯಾಕಂದರೆ ಕೆಲವರಿಗೆ ನಿಮ್ಮ ಪ್ರೀತಿನಾಗಲಿ, ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಆಗಲಿ, ಅದನ್ನು ಉಳಿಸ್ಕೊಳ್ಳುವಂಥದ್ದಾಗಲಿ ಖಂಡಿತವಾಗ್ಲೂ ಇರೋದಿಲ್ಲ. ಇನ್ಮೇಲೆ ಬದಲಾಗ್ತೀರಾ ತಾನೇ, ಚೆನ್ನಾಗಿರ್ತೀರ ಅಂತ ತುಂಬಾ ನಂಬಿದ್ದೀನಿ. ನೀವು ಚೆನ್ನಾಗಿರಬೇಕು. ಸೊ ಇನ್ಮೇಲೆ ನನ್ನ ಪ್ರೀತಿಯ ಕುಟುಂಬ, ನಮ್ಮ ನಮ್ಮಲ್ಲಿ ಒಬ್ಬರು, ನಿಮ್ಮಲ್ಲಿ ನಾನು ಒಬ್ಬನು ಅಂತ ಹೇಳ್ತಾ ಇದ್ದೀನಿ ನಾನು. ಅದಕ್ಕೋಸ್ಕರ ಇನ್ಮೇಲೆ ಚೆನ್ನಾಗಿರಿ, ನಗ್ನಾಗ್ತಾ ಇರಿ. ಕಂಡೋರ್ ಬಗ್ಗೆ ಯೋಚನೆ ಮಾಡಿಕೊಂಡು ಪದೇ ಪದೇ ಅವ್ರು ಇವ್ರನ್ನ ನಂಬಿ ಮೋಸ ಹೋಗ್ತಾ ಇರಬೇಡಿ. ನಿಮ್ಮ ಮುಂದೆ ಕುತ್ಕೊಂಡು ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ ಇದನ್ನು. ಯಾಕಂದರೆ ಇಲ್ಲಿ ಕಷ್ಟ ಸುಖಗಳನ್ನ ಹಂಚ್ಕೊಳ್ಳೋಕೆ ಯಾರಾದರೂ ಒಬ್ರು ಇರಲೇಬೇಕು ಸ್ನೇಹಿತರೆ. ಮನಸ್ಸು ಅಂದಮೇಲೆ ಮನಸ್ಸಲ್ಲಿರೋ ನೋವನ್ನ ಅರ್ಥ ಮಾಡಿಕೊಂಡು ಅವಕ್ಕೆ ಸ್ಪಂದಿಸೋರೊಬ್ರು ಇರಲೇಬೇಕು. ನಾನು ನಿಮ್ಮ ಹತ್ರನೇ ಇದ್ದೀನಿ ಅಂತ ಅಂದ್ಕೊಳ್ಳಿ, ನೀವು ಕೂಡ ನನಗೆ ಹತ್ರನೇ ಇದ್ದೀರ ಅಂತ ಅನ್ಕೋತೀನಿ. ಎಲ್ಲೋ ವಿಡಿಯೋ ನೋಡ್ತಾ ಇದ್ದೀರಾ ಅನ್ನಿಸ್ತಾ ಇಲ್ಲ, ಇಲ್ಲೇ ಮುಂದೆ ಕೂತಿದ್ದೀರಾ ಅಂತಲೇ ನಾನು ಹೇಳ್ತಾ ಇದ್ದೀನಿ, ಆಯಿತಾ? ಇನ್ಮೇಲೆ ನಗ್ನಾಗ್ತಾರಿ, ನಗಿಸ್ತಾ ಇರಿ, ಟೈಮ್ ಸರಿ ಊಟ ತಿಂಡಿ ಮಾಡಿ. ಆ ಭಗವಂತ ನಿಮ್ಮ ಮನಸ್ಸಲ್ಲಿರೋ ಎಲ್ಲ ನೋವನ್ನ ಕಿತ್ತಾಕಿ ನಿಮ್ಮನ್ನು ಚೆನ್ನಾಗಿ ನಗ್ನಾಗ್ತಾ ಇಡ್ಲಿ ಅಂತ ನಾನು ಕೂಡ ನನ್ನ ಮನಸಾರೆ ಕೇಳ್ಕೊತಿದ್ದೀನಿ. ದೇವರೇ, ನಮ್ಮ ಪ್ರೀತಿಯ ಕುಟುಂಬ ಇವರು, ಇವರೆಲ್ಲರಿಗೂ ಕೂಡ ಒಳ್ಳೇದು ಮಾಡಂತ ನಾನು ಕೂಡ ಕೇಳ್ಕೊತಿದ್ದೀನಿ. ಸೊ ನಗ್ನಾಗ್ತಾ ಇರಿ, ನಗಿಸ್ತಾ ಇರಿ, ಎಲ್ಲರೂ ಕೂಡ ಹೊಟ್ಟೆ ತುಂಬ ಟೈಮ್ ಸರಿ ಊಟ ತಿಂಡಿ ಮಾಡಿ. ನಮಸ್ಕಾರ.